ಈ ಹಿಂದಿನ ಯಾವುದೇ ಸರ್ಕಾರಗಳು ಬಿಡುಗಡೆಗೊಳಿಸಿದ್ದಕ್ಕಿಂತ ಹೆಚ್ಚಿನ ಅನುದಾನವನ್ನು ಬಿಜೆಪಿ ಸರ್ಕಾರ ಬಿಡುಗಡೆಗೊಳಿಸಿದ್ದು ದಾಖಲೆ ಪ್ರಮಾಣದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗಿದೆ ಎಂದು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಗೋಕರ್ಣ ರುದ್ರಪಾದ ಮತ್ತು ಮೂಡಂಗಿಯಲ್ಲಿ ಕಾರ್ಲ್ಯಾಂಡ್ ಅಭಿವೃದ್ಧಿಗಾಗಿ ಒಟ್ಟು 12 ಕೋಟಿ ರೂಪಾಯಿ ವೆಚ್ಚದ ಎರಡು ಪ್ರತ್ಯೇಕ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ನಂತರ ಮೂಡಂಗಿಯಲ್ಲಿ ನಡೆದ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕರಾವಳಿಯಲ್ಲಿ ಕಾರ್ಲ್ಯಾಂಡ್ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ದೊರೆತಿದ್ದು, ಇದರಿಂದ ಕಾರ್ಲ್ಯಾಂಡ್ ಹತ್ತಿರದ ವಸತಿ ಪ್ರದೇಶ, ಕೃಷಿ ಭೂಮಿಗೆ ನೀರು ನುಗ್ಗೋದು ತಪ್ಪಿ ಅನುಕೂಲವಾಗಲಿದೆ. ಇಷ್ಟೊಂದು ಅಧಿಕ ಮೊತ್ತದಲ್ಲಿ ಕೆಲಸ ನಡೆಸಿರೋದು ಇತಿಹಾಸವಾಗಿದೆ. ಮೂಡಂಗಿ, ರುದ್ರಪಾದ, ನಾಡುಮಾಸ್ಕೇರಿ ಜನರ ಹಲವು ವರ್ಷಗಳ ಜ್ವಲಂತ ಸಮಸ್ಯೆಯನ್ನ ಈ ಯೋಜನೆ ಬಗೆಹರಿಸಿದ್ದು, ಇದಕ್ಕೆ ಕಾನೂನು, ಸಂಸದೀಯ ಹಾಗೂ ಸಣ್ಣ ನೀರಾವರಿ ಇಲಾಖೆ ಖಾತೆ ಸಚಿವ ಮಾಧುಸ್ವಾಮಿಯವರ ವಿಶೇಷ ಸಹಕಾರದಿಂದ ದೊಡ್ಡ ಮೊತ್ತದ ಹಣ ಬಂದಿದೆ ಎಂದರು. ಹನೆಹಳ್ಳಿ, ನಾಡುಮಾಸ್ಕೇರಿ, ತೊರ್ಕೆ, ಗೋಕರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರಸ್ತೆ, ಕುಡಿಯುವ ನೀರಿನ ಯೋಜನೆ ಹಾಗೂ ಮತ್ತಿತರ ನಡೆದ ಕಾರ್ಯಗಳನ್ನು ವಿವರಿಸಿದರು.
ನಿಜವಾಗಿ ನಾವು ಇಷ್ಟೊಂದು ದೊಡ್ಡ ಹಣ ಇವತ್ತು ಮೂಡಂಗಿಯಲ್ಲಿ 9 ಕೋಟಿ 8 ಕೋಟಿ 93 ಲಕ್ಷದ ಹಣ ನಿಮ್ಮೂರಿಗೆ ಕೊಡ್ತಾ ಇದ್ದೇವೆ, ಸುರಿತಾ ಇದ್ದೇವೆ. ಆದ್ರೆ ಬಂದ ಜನ ಬಹಳ ಕಡಿಮೆ ಅಂತ ನನಗೆ ಬಹಳ ಬೇಜಾರಾಯ್ತು. ಇಷ್ಟೆಲ್ಲ ದೊಡ್ಡ ಹಣ ನಾವು ನೀವು ಯಾವ ಯಾವ ಸಂದರ್ಭದಲ್ಲೂ ನಿಮ್ಗೆ ಯಾವ ಸರ್ಕಾರನೂ ಕೊಟ್ಟಿರ್ಲಿಲ್ಲ. ಎಷ್ಟು ಅನುಕೂಲ ಆಗ್ತದೆ ಅನ್ನುವಂಥದ್ದನ್ನ ಈಶ್ವರಣ್ಣ ಹೇಳಿದ್ರು ನಿಮ್ಗೆ. ಒಂದ್ ಕಡೆ ಉಪ್ಪು ನೀರು ಒಳಗಡೆ ನುಗ್ಗದೇ ಇದ್ದಂಗೆ, ಇನ್ನೊಂದ್ ಕಡೆ ನಿಮ್ಗೆ ರಿಕ್ಷಾ ಅದ್ರ ಮೇಲೆ ತಗೊಂಡು ಅಲ್ಲಿಂದ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಜನರು ಇವತ್ತು ನೀವು ನಮ್ಗೆ ಆಯ್ಕೆ ಮಾಡಿದ್ರಿ, ನಿಮ್ ಕೆಲಸಗಳನ್ನ ನಾವು ಮಾಡ್ಕೊಡ್ಬೇಕು ಅನ್ನುವಂಥದ್ದಕ್ಕೆ ಮಾಡ್ತಾ ಇದ್ದೇವೆ. ಎಲ್ಲಾ ಪಂಚಾಯತ್ನಲ್ಲಿ, ನಾಡು ಮಾಸ್ಕೇರಿ ಪಂಚಾಯತ್ ಇರ್ಬೋದು, ತೊರ್ಕೆ ಪಂಚಾಯತ್ ಅಲ್ಲಿ ಇನ್ನು ಬಹುಶಃ ಏನು ಕೆಲಸನೇ ಇಲ್ಲದೆ ಇದ್ದಷ್ಟು ಕೆಲಸ ನಮ್ಮಲ್ಲಿ ಅಧ್ಯಕ್ಷರು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ಹೈಯೆಸ್ಟ್ ನಾಡು ಮಾಸ್ಕೇರಿಯಲ್ಲಿ ಹೈಯೆಸ್ಟ್ ಕೆಲಸ ಮಾಡಿದೆ. ಹನೆಹಳ್ಳಿಲೆಲ್ಲ ಕೆಲಸನೇ ಮಾಡ್ಲೇ ಇಲ್ಲ ಆಗಿದ್ರು, ರಸ್ತೆನೇ ಮಾಡಿರ್ಲಿಲ್ಲ ಆಗಿದ್ರು ಇಷ್ಟು ವರ್ಷ. ನಮ್ ಸರ್ಕಾರ ಬಂದ ನಂತರ, ನಾನ್ ಶಾಸಕನಾದ ನಂತರ ಸಾಕಷ್ಟು ರಸ್ತೆಗಳನ್ನು ಮಾಡಿದ್ದೇನೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಈ ಭಾಗದಲ್ಲಿ ವಸತಿ ಪ್ರದೇಶಕ್ಕೆ ನೀರು ನುಗ್ಗೋದು ಒಂದೆಡೆಯಾದ್ರೆ ಇನ್ನೊಂದೆಡೆ ಕೃಷಿ ಭೂಮಿಗೆ ಉಪ್ಪು ನೀರು ಬಂದು ಹಾನಿಯಾಗ್ತಿತ್ತು. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಈ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಟ್ಟದ್ದು. ಇದರಂತೆ ದೊಡ್ಡ ಪ್ರಮಾಣದಲ್ಲಿ ಜನಪರ ಕಾರ್ಯಗಳು ನಡೆದಿದೆ ಎಂದರು.
ಸುಮಾರು 300 ಕೋಟಿಯಲ್ಲಿ ನಮ್ಮ ಗ್ರಾಮ ಪಂಚಾಯತ್ಗೆ ಸುಮಾರು ಇಲ್ಲಿ 9 ಕೋಟಿ ಮತ್ತು ಗೋಕರ್ಣ ಸಮುದ್ರ ತೀರದ ಹತ್ತಿರ ಅಲ್ಲಿ ಕಾರ್ಲ್ಯಾಂಡ್ ಕೂಡ ಒಂದು 3 ಕೋಟಿ, ಅಂದ್ರೆ ಹತ್ತಿರ 12 ಕೋಟಿ ಹಣ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಬಂದಿದೆ ಅನ್ನೋದಕ್ಕೆ ತುಂಬಾ ಸಂತೋಷ ಆಗ್ತದೆ. ಅದಕ್ಕೆ ಶಾಸಕರಿಗೆ ನಾನು ಅಂದ್ರೆ ಸುಮಾರು 12.5 ಕೋಟಿ ಸಣ್ಣ ಅನುದಾನ ಅಲ್ಲ. ನಾನು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಸಮಸ್ತ ನಾಗರಿಕರ ಪರವಾಗಿ ನಾನು ನಮ್ಮ ಶಾಸಕರಾದಂತಹ ದಿನಕರ್ ಕೆ ಶೆಟ್ಟಿ ಅವರು ಅಭಿನಂದನೆ ಸಲ್ಲಿಸ್ತೇನೆ.
ಬಂದಿರುವಂತಹ ಅನುದಾನವನ್ನು ಸದ್ವಿನಿಯೋಗ ಮಾಡಿಕೊಳ್ಳುವಂತ ಜವಾಬ್ದಾರಿ ಕೂಡ ಗ್ರಾಮಸ್ಥರದಾಗಿದೆ. ಇವತ್ತು ಕಾರ್ಲ್ಯಾಂಡ್ ನಮಗೆ 9 ಕೋಟಿ ಹಣದಲ್ಲಿ ಕೆಲಸ ಆಗ್ತಾ ಇದೆ. ನಾವು ಸಾರ್ವಜನಿಕರು ಜವಾಬ್ದಾರಿಯುತವಾಗಿ ಈ ಕೆಲಸಗಳನ್ನು ನಿಂತು ಮಾಡಿಸ್ಕೋಬೇಕು. ಕಳೆದ ಸಾರಿ ಮಾಡಿದವಾಗ ಎತ್ತರ ಕಡಿಮೆ ಆಯಿತು ಅಂತ ಆಕ್ಷೇಪಣೆ ಬಂದಿತ್ತು, ಅದರಿಂದ ಮತ್ತಿಷ್ಟು ಮೇಲ್ಗಡೆಯಿಂದ ನೀರು ನುಗ್ತದೆ ಅನ್ನುವಂಥದ್ದು.
ಇನ್ನು ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ ಮಾತನಾಡಿ, ಈ ಭಾಗದ ಎಲ್ಲಾ ಗ್ರಾಮ ಪಂಚಾಯತ್ದಲ್ಲಿ ನಿರಂತರ ಪ್ರಗತಿ ಕಾರ್ಯಗಳು ಆಗುತ್ತಿರುವುದಕ್ಕೆ ಕಾರಣ ಶಾಸಕ ದಿನಕರ್ ಶೆಟ್ಟಿ. ಇವರ ಬಿಡುವಿಲ್ಲದ ಕಾರ್ಯ ಒತ್ತಡದಲ್ಲೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸುಲಭವಾಗಿ ಮಾತನಾಡಲು ದೊರೆಯುವುದು ಇವರ ಸರಳ ನಡತೆಯನ್ನ ಬಿಂಬಿಸುತ್ತದೆ. ಮುಂದಿನ ಅವಧಿಯಲ್ಲೂ ಇವರೇ ಶಾಸಕರಾಗಿ ಜನರು ಆಯ್ಕೆ ಮಾಡ್ತಾರೆ. ನಾವೆಲ್ಲರೂ ಶಾಸಕರ ಜೊತೆಗೆ ಶ್ರಮಿಸುತ್ತೇವೆ ಎಂದರು.
ಪ್ರತಿಯೊಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡುವಲ್ಲಿ ದಿನಕರ್ ಶೆಟ್ಟಿಯವರ ಸಹಾಯ ಬಹಳ ಮುಖ್ಯವಾಗಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೂ ಒಂದು ಸಂದರ್ಭದಲ್ಲಿ ಒಂದು ಅವಕಾಶ ಸಿಕ್ತು ತೊರ್ಕೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡ್ಲಿಕ್ಕೆ. ಆ ಅಭಿವೃದ್ಧಿ ಕೆಲಸದಲ್ಲಿ ನಮಗೂ ನಮ್ಮ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡ್ಲೇಬೇಕೆನ್ನುವಂತ ಹಠದಿಂದ ಬಹಳ ಒಳ್ಳೆ ರೀತಿಯಿಂದ ಗ್ರಾಮ ಪಂಚಾಯತಿಯನ್ನು ಮಾಡಿದ್ದಾರೆ ಅಂತ ಎಲ್ಲ ಜನ ಹೇಳ್ತಾರೆ. ಆದರೆ ನಿನ್ನೆನೂ ಸಹ ನಮ್ಮ ಶಾಸಕರು ಮೂಲೆ ಮೂಲೆ ರೋಡಿಗೂ 1 ಕೋಟಿ ರೂಪಾಯಿ ಮಂಜೂರು ಮಾಡಿ ಕೆಲಸ ಪ್ರಾರಂಭವಾಗಿದೆ. ಈ ಮಳಲಿ ರೋಡ್ ಪ್ರಾರಂಭ ಮುಗಿದಿದೆ. ಹೀಗಾಗಿ ನಾವು ಹೆಚ್ಚಿನ ಅಭಿವೃದ್ಧಿ ಶಾಸಕರಿಂದ ಆಗಿದೆ ಅನ್ಲಿಕ್ಕೆ ಎಲ್ಲರಿಗೂ ಗೊತ್ತಿದೆ. ಆದರೆ ದಿನಕರ್ ಶೆಟ್ಟಿ ಅವರು ಬಹಳ ಸರಳ ಜೀವಿ. ನಾವು ಹುಬ್ಬಳ್ಳಿಯಲ್ಲಿದ್ದಾಗ ಒಳ್ಳೊಳ್ಳೆ ಶಾಸಕರು ಬೇರೆ ಬೇರೆ ಸಿಟಿಯಲ್ಲಿ ನೋಡಿದ್ದೇವೆ. ನಮ್ಮ ದಿನಕರ್ ಶೆಟ್ಟಿ ಅಂತ ಶಾಸಕರು ನಮ್ಮ ಕರ್ನಾಟಕದಲ್ಲಿ ಸಿಗ್ತಾರೆ ಅಂತ ಹೇಳಿದ್ರೆ ನಾನು ದಿನಕರ್ ಶೆಟ್ಟಿ ಅವರಿಗೆ ಹೇಳ್ತೇನೆ. ಯಾಕೆ?
ಈಶ್ವರ್ ಮೂಡಂಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿಗೌಡ, ಉಪಾಧ್ಯಕ್ಷ ಭರತ್ ಗಾಂವ್ಕರ್, ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಚಂದ್ರಕಾಂತ್ ನಾಯ್ಕ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಶೆಟ್ಟಿ, ಬಿಜೆಪಿ ಪಕ್ಷದ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಗಣೇಶ್ ಪಂಡಿತ್, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಮೋಹನ್ ಮೂಡಂಗಿ, ರವಿ ಕಿರಣ್ ನಾಯ್ಕ್, ರಮೇಶ್ ಪ್ರಸಾದ್, ಇಲಾಖೆ ಅಧಿಕಾರಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಈ ಭಾಗದ ಸಮಸ್ಯೆಯನ್ನ ತ್ವರಿತವಾಗಿ ಪರಿಹರಿಸಿಕೊಟ್ಟ ಶಾಸಕರಿಗೆ ಊರಿನ ನಾಗರಿಕರು ಆತ್ಮೀಯವಾಗಿ ಗೌರವಿಸಿದರು. ಫಲ ನೀಡಿ, ಶಾಲು ಹೊದಿಸಿ ಸನ್ಮಾನಿಸಿ ಅಭಿನಂದಿಸಿ ಗೌರವ ಸಲ್ಲಿಸಿದರು. ಹಳಿಯಾಳದ ಪ್ಯಾರಿ ಸಕ್ಕರೆ ಕಾರ್ಖಾನೆಯಿಂದ ದಾಂಡೇಲಿ ತಾಲೂಕಿನ ಹಲವು ಹಳ್ಳಿಗಳ ರೈತರಿಗೆ ದ್ರೋಹ ಬಗೆಯಲಾಗ್ತಿದೆ. ಇದನ್ನ ತಕ್ಷಣ ಸರಿಪಡಿಸದಿದ್ರೆ ಹೋರಾಟ ನಡೆಸೋದು ಅನಿವಾರ್ಯವಾಗುತ್ತದೆ ಎಂದು ಕಬ್ಬು ಬೆಳೆಗಾರರ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಕುಮಾರ್ ಬೋಬಾಟೆ ತಿಳಿಸಿದರು. ದಾಂಡೇಲಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ದಾಂಡೇಲಿಯಿಂದ ಹಳಿಯಾಳದ ಸಕ್ಕರೆ ಕಾರ್ಖಾನೆಗೆ ನೀರು ಸಾಗಿಸಲಾಗಿದೆ. ಆದರೆ ಕಂಪನಿ ಆ ಉಪಕಾರವನ್ನು ನೆನಪಿಟ್ಟುಕೊಳ್ಳದೆ ನೀರು ಕೊಟ್ಟ ಊರಿಗೆ, ರೈತರಿಗೆ ಮೋಸ ಮಾಡ್ತಿದೆ. ಈ ಬಗ್ಗೆ ಇಲ್ಲಿಯ ಶಾಸಕರು, ಮಾಜಿ ಶಾಸಕರು ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯರು ಸೇರಿದಂತೆ ಯಾವ ರಾಜಕಾರಣಿಗಳಿಗೂ ಕಾಳಜಿ ಇಲ್ಲ. ಈ ರಾಜಕಾರಣಿಗಳು ಸತ್ತವರ ಮನೆಗೆ ಭೇಟಿ ನೀಡಿ ಅದನ್ನೂ ತಮ್ಮ ರಾಜಕೀಯಕ್ಕೆ ಬಳಸಿಕೊಳ್ತಿದ್ದಾರೆ. ಬದುಕಿದ್ದವರ ಬದುಕಿನ ಬಗ್ಗೆಯೂ ರಾಜಕಾರಣಿಗಳು ಸ್ವಲ್ಪ ಕಾಳಜಿ ವಹಿಸಬೇಕಾಗಿದೆ. ಸಕ್ಕರೆ ಕಾರ್ಖಾನೆಯವರ ಕೆಲ ನಡವಳಿಕೆ ನೋಡಿದ್ರೆ ಇದರಲ್ಲಿ ಭ್ರಷ್ಟ ವ್ಯವಸ್ಥೆಯ ಒಂದು ದೊಡ್ಡ ಜಾಲವೇ ಇದೆ ಎಂದರು. ದಾಂಡೇಲಿ ತಾಲೂಕಿನ ಕಾನಶಿರಡ, ಮೈನಾಳ, ಕರಿಯಂಪಾಲಿ, ಬಡಕಾನ ಶಿರಡ, ಹಾರ್ನೋಡ, ಹಾಲಮಡ್ಡಿ, ಮಾವಳಂಗಿ ಸೇರಿದಂತೆ ಹಲವು ಹಳ್ಳಿಗಳಲ್ಲಿ 500 ಎಕರೆಗೂ ಹೆಚ್ಚಿನ ಪ್ರದೇಶದಲ್ಲಿ ಕಬ್ಬು ಬೆಳೆಯಲಾಗಿದೆ. ಆದರೆ ಇಲ್ಲಿ ಒಂದೇ ಒಂದು ಗ್ಯಾಂಗ್ ನೀಡಲಾಗಿದೆ. ಇದು ಬಹಳ ಅನ್ಯಾಯದ ಕೆಲಸ. ಬೇರೆ ಕಡೆ ಗ್ಯಾಂಗ್ ಕಳಿಸಿ ಕಬ್ಬು ತರಲಾಗ್ತಿದೆ. ಆದರೆ ಸ್ಥಳೀಯವಾಗಿ ಕಬ್ಬು ಬೆಳೆದ ರೈತರು ವಂಚನೆಗೊಳಗಾಗ್ತಿದ್ದಾರೆ. ಈ ಬಗ್ಗೆ ನಾನು ಈಗಾಗಲೇ ಸ್ಥಳೀಯ ತಹಶೀಲ್ದಾರರು ಸೇರಿದಂತೆ ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ದೇನೆ. ಆದರೆ ಆಳುವವರು ಎಲ್ಲ ಗೊತ್ತಿದ್ದು ಮೌನವಾಗಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಧಿಕ್ಕರಿಸಿ ರಾಜಕಾರಣಿಗಳು ಕೆಲಸ ಮಾಡ್ತಿದ್ದಾರೆ ಎಂದು ಆಕ್ಷೇಪಿಸಿದ್ರು. ಪ್ಯಾರಿಸ್ ಸಕ್ಕರೆ ಕಂಪನಿ ಈ ಅನ್ಯಾಯವನ್ನ ಎಲ್ಲ ಸ್ಥಳೀಯ ರೈತರಿಗೂ ಮಾಡ್ತಿದೆ. ನಾವು ಹಳಿಯಾಳದಲ್ಲಿ 58 ದಿನ ಧರಣಿ ನಡೆಸಿದ್ದರ ಫಲವಾಗಿ ಹಾಗೂ ಧಾರವಾಡ, ಬೆಂಗಳೂರಿನಲ್ಲಿ ಧರಣಿ ನಡೆಸಿದ್ದರ ಫಲವಾಗಿ 150 ರೂಪಾಯಿ ಘೋಷಣೆ ಮಾಡಿದ್ದರು. ಇದರಿಂದ ಈ ಭಾಗದ ರೈತರಿಗೆ 950 ಕೋಟಿ ರೂಪಾಯಿ ಲಾಭವಾಗಿದೆ. ಕಳೆದ ವರ್ಷಕ್ಕಿಂತ ಹೆಚ್ಚಿನ ದರ ಕೊಡಿಸಲಾಗಿದೆ. ಈಗಲೂ 10 ಲಕ್ಷ ಟನ್ ಕಬ್ಬಿದ್ದು 100 ಕೋಟಿ ರೂಪಾಯಿ ಈ ಭಾಗದ ರೈತರಿಗೆ ಸಿಗಲಿದೆ ಎಂದರು. ಮುಖ್ಯಮಂತ್ರಿಗಳು ಹಾಗೂ ಸಕ್ಕರೆ ಸಚಿವರು ಸಿಹಿ ಸುದ್ದಿ ಕೊಡೋದಾಗಿ ಹೇಳಿದ್ದರು. ಆದರೆ ಅದಿನ್ನೂ ಆಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಬೋಬಾಟಿಯವರು, ಕಬ್ಬು ಬೆಳೆಗಾರರಿಗೆ ಅನ್ಯಾಯವಾದರೆ ನಾವು ಸಹಿಸೋದಿಲ್ಲ ಎಂದರು.
ದಾಂಡೇಲಿ ತಾಲೂಕು ವಿಶೇಷವಾಗಿ ಈ ತಾಲೂಕಿನ ಪ್ರಯಾರಿಟಿ ಮೇಲೆ ಬೇಗ ಕಬ್ಬು ತಗೊಂಡೋಗ್ರಿ. ಕಾಡು ಪ್ರಾಣಿಗಳದಾವು, ಆ ಕಾಡು ಪ್ರಾಣಿಗಳಿಗೆ ಬೆಳೆ ನಾಶ ಆಗತೈತಿ. ಈ ವರ್ಷ ನೀವು ಲಘು ತಗೊಂಡು ಹೋದ್ರೆ ಮುಂದಿನ ವರ್ಷ ಮತ್ತೆ ರೈತರು ಕಬ್ಬು ಬೆಳಿತಾರು. ಈ ಕಾರ್ಖಾನೆ ಐತೆ ಅಂತ ಕಬ್ಬು ಬೆಳೆಸ್ಯಾರು, ಮತ್ತೆ ಈ ಕಾರ್ಖಾನೆ ಇರಲಿಲ್ಲ ಅಂದ್ರೆ ಅವ್ರು ಕಬ್ಬು ಬೆಳೆಸ್ತಾ ಇರಲಿಲ್ಲ. ಇಷ್ಟು ಯಾಕೆ ಇದು ವಿಳಂಬ ನೀತಿ? ಹಾಗಾಗಿ ಎಲ್ಲರಿಗೂ ಆಗ್ರಹ ಮಾಡ್ತೇನೆ, ಇಲ್ಲಿ ಸ್ಥಳೀಯ ಶಾಸಕರಿಗೂ ಆಗ್ರಹ ಮಾಡ್ತೇನೆ, ದಯಮಾಡಿ ವಿನಂತಿ ಮಾಡ್ತೇವೆ, ಆಗ್ರಹ ಮಾಡ್ತೇವೆ, ಇಲ್ಲಿಯ ಸ್ಥಳೀಯ ರೈತರ ಬಗ್ಗೆ ಚಿಂತನೆ ಮಾಡ್ರಿ. ಒಂದು ದಿವಸ ಟೈಮ್ ತೆಗಿರಿ, ಗೊತ್ತಾಗ್ತೈತೆ. ರೈತ ಮುಖಂಡರ ಕಡೆ ಒಂದು ಚರ್ಚೆ ಮಾಡ್ರಿ, ಗೊತ್ತಾಗ್ತೈತೆ, ಸಮಸ್ಯೆ ಕೇಳ್ತೇವೆ. ಎಲ್ಲ ಇವರೆಲ್ಲ ಪ್ರಯತ್ನ ಮಾಡಿದ್ರು ಹಾಗೇ ಇಲ್ಲ. ಲಾಸ್ಟ್ ನನಗೆ ಬಂದು ಫೋನ್ ಮಾಡಿದ್ರು, ಕಳೆದ ಸಲ ನಾನು ಬಂದ್ಮೇಲೆ ಕಾಂಚಿದಾಗ ನೀವು ಗ್ಯಾಂಗ್ ಕೊಡ್ರಿ, ಗ್ಯಾಂಗ್ ಕೊಡ್ರಿ. ತಹಶೀಲ್ದಾರ್ ಅವ್ರಿಗೆ ಇಲ್ಲಿ ತಹಶೀಲ್ದಾರ್ ಅವ್ರಿಗೆ ಪತ್ರ ಬರ್ದ್ವಿ, ನಾನು ಖುದ್ದಾಗಿ ಮಾತಾಡಿದೆ, ಇಲ್ಲಿ ಪೊಲೀಸ್ ಇಲಾಖೆಯವ್ರ ಜೊತೆ ಮಾತಾಡಿದೆ, ಏನು ಕೆಲಸ ಆಗ್ತಾ ಇಲ್ಲ. ಯಾಕೆ ಇಷ್ಟು ದಪ್ಪ ಚರ್ಮ? ಯಾಕೆ ಈ ರೈತರ ಮೇಲೆ, ಈ ಕಾರ್ಖಾನೆ ಹಾಗೂ ಈ ರಾಜಕಾರಣಿಗಳಿಗೆ ಯಾಕೆ ಇಷ್ಟು ಬೇಸರ ಇದೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾವ ರಾಜಕಾರಣಿ ಮಾತಾಡ್ತಿಲ್ಲ, ಒಬ್ಬರಲ್ಲ. ಇದು ನಾ MLA, ನಾ ಶಾಸಕ ಆಗ್ತೇನೆ, ನಾ ಶಾಸಕ ಆಗ್ತೇನೆ ಅಂತ ಓಡಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ನಾವು ಎರಡು ಕಾಲಿಗೆ ಚಕ್ರ ಕಟ್ಕೊಂಡು ಇವರೆಲ್ಲ ಈ ಸಮಸ್ಯೆ ಬಗೆಹರಿಸಬೇಕು. ನಮ್ಮ ಧಾರವಾಡದಲ್ಲಿ ಕೂಡ ಹೋರಾಟ ಆಯಿತು, 9 ದಿನ ಅಲ್ಲೇ ಆಯಿತು. ಅಲ್ಲಿ ಕೂಡ ಅಹೋರಾತ್ರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆ ಒಂದು ಹೋರಾಟದಲ್ಲಿ 150 ರೂಪಾಯಿ ಕಾರ್ಖಾನೆ ಕಡೆಯಿಂದ ನಮಗೆ ಲಾಭ ಸಿಕ್ತು. ನಮಗೇನು ಹೋರಾಟ ಇತ್ತು, ಆ ಕಾರ್ಖಾನೆ ನಮಗೆ ಕಡಿಮೆ ಬೆಲೆ, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ ಅಂತೇಳಿ ಈ ಕಾರ್ಖಾನೆಯವರು ಈ ಒಂದು ಕಾರ್ಖಾನೆಯವರ ವಿರುದ್ಧ ನಾವು ಒಂದು ಬಹಳ ದೊಡ್ಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಅಲ್ಲಿ ನಮಗೆ 150 ರೂಪಾಯಿ ಗೆಲುವು ಸಿಕ್ತು.
ಈ ಸಂದರ್ಭದಲ್ಲಿ ಪ್ರಮುಖರಾದ ಬಾಬು ಶಿರೋಡ್ಕರ್, ಮಾರುತಿ ಚೌಗಲೆ, ಪರಶುರಾಮ್ ಯಳಗೂರ್ಕರ್, ಅಗ್ನೆಲ್ ಡಿಸೋಜಾ, ದಶರಥ ಗೌಡ, ಬಾಬು ಗವಾಳ್ಕರ್, ಜಗದೀಶ್ ಕದಂ ಮುಂತಾದವರು ಇದ್ದರು. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.